ದೇಹದಲ್ಲಿ ಶಕ್ತಿ ಇರುವ ತನಕ ಮೈಮುರಿದು ದುಡಿಯಬೇಕು. ಶಕ್ತಿ ಕುಂದಲಾರಂಭಿಸಿದಾಗ ಜ್ಞಾನಶಕ್ತಿಯಿಂದ ಏನಾದರೂ ಸಾಧಿಸಬೇಕು. ಇತರರಿಗೆ ಭಾರವಾಗದಂತೆ ಬದುಕಬೇಕು. ಕಳ್ಳತನ, ಇತರರಿಗೆ ವಂಚನೆ, ಮೈಗಳ್ಳತನ ಎಂದಿಗೂ ಸಲ್ಲದು. ಜಪ್ಪಿನಮೊಗರು ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೆಲದಲ್ಲೇ ಕುಳಿತು ಹಣ್ಣಿನ ವ್ಯಾಪಾರ ಮಾಡುವ ಹಿರಿಯ ದಂಪತಿಗಳ ಮನದ ಮಾತು. ಬಿಜಾಪುರದ ಈ ದಂಪತಿಗಳು ಕಲ್ಲಾಪಿನ ಗ್ಲೋಬಲ್ ಮಾರ್ಕೆಟಿನಿಂದ ಒಂದಷ್ಟು ಹಣ್ಣು ಹಂಪಲುಗಳನ್ನು ರಿಯಾಯಿತಿ ದರದಲ್ಲಿ ತಂದು ರಸ್ತೆಯಲ್ಲಿ ಪೇರಿಸಿ ವ್ಯಾಪಾರ ಮಾಡುತ್ತಿದ್ದಾರೆ. ಒಂದಷ್ಟು ಜನ ಕನಿಕರದಿಂದ ಇವರನ್ನು ಪ್ರೋತ್ಸಾಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಖರೀದಿ ಮಾಡುತ್ತಾರೆ. ಒಂದು ವೇಳೆ ನೀವೇನಾದರೂ ಇವರ ವ್ಯಾಪಾರ ಕಂಡರೆ ಅವರ ಮನಸ್ಸಿನ ಸಂತೋಷಕ್ಕಾದರೂ ಏನಾದರೂ ಖರೀದಿ ಮಾಡಿ ಎಂಬುದೇ ನಮ್ಮ ಆಶಯ. ಏನ್ ಹೆಸರು ಸರ್ ನಿಮ್ದು?
ವರ್ಷ
ಹೆಸರೇನು?
ಖಾದರ್ ಸಾಹೇಬ್ರು,
ಖಾದರ್ ಸಾಬ್. ಯಾವ ಊರಿನವ್ರು ನೀವು?
ಬಿಜಾಪುರ
ಬಿಜಾಪುರ್. ಈಗ ನೀವು ಮಂಗಳೂರಲ್ಲಿ ಇರುವುದಾ ಅಥವಾ ಏನು
ಅಲ್ಲಿ ಮುಗಿರ
ಮುಗೇರಲ್ಲಿ? ಆ, ಈಗ ನಿಮ್ಮ ಪ್ರಾಯ ಎಷ್ಟು ಸರ್? ವಯಸ್ಸು ವಯಸ್ಸು ಎಂಬತ್ತಾಯ್ತು. ಈಗ ನೀವು ಮೊದಲು ವ್ಯಾಪಾರ ಮಾಡ್ತಾ ಇದ್ದವರ? ಎಲ್ಲಿದ್ರಿ ಬಿಜಾಪುರದಲ್ಲಿ?
ಬಿಜಾಪುರ.
ಹಾ, ಈಗ ಈ ಪ್ರಾಯದಲ್ಲೂ ಕೂಡ ವ್ಯಾಪಾರ ಮಾಡಬೇಕು ಅಂತ ಒಂದು ಉತ್ಸಾಹ ನಿಮಗೆ ಯಾಕೆ ಸರ್?
ಅಂದ್ರೆ ಏನು ರೀ, ಅಲ್ಲಿ ಅವರು ಆ ಕಡೆ ದುಡಿಮೆ ಎಷ್ಟು ಆದಷ್ಟು ಆಗ್ತದ, ಒಂದು ದಿವ್ಸ ಕೆಲಸ ಆಗ್ತದೆ. ಇಬ್ಬರು ಮಕ್ಳು ಕೆಲಸ ಹೋಗ್ತಾರೆ, ಅವರು ಹೆಣ್ಮಕ್ಳು ಹಂಗಾರೆ ಹೋಗಿ ಹೋದ್ರು ಗಂಡನ ಮನೆ. ಇನ್ನು ಅವ್ರ ಚಿಕ್ಕವನು ಅವ ಶಾಲೆ ಕಲ್ತಾನೆ, ಅವನಿಗೆ ಮೂರು ತಿಂಗಳು ಅವಕಾಶ ಆಯ್ತು.
ಏನೇನು ಏನೇನು
ಸುಮ್ಮ ಕೂತಿ ಯಾಕೆ ದಿನಗಳಿದು ನಿಮ್ಮ ಅಣ್ಣ
ಎಲ್ಲಿಂದ ತರ್ತೀರಿ ನೀವು ಫ್ರೂಟ್ಸ್?
ಕಲಾಪ್ ಕಲಾಪ್
ಕ್ಲಾಪ್
ಕಲಾಪಿಂದ ತರ್ತೀರಿ.
ಮಾರ್ಕೆಟ್.
ಏನಾದರೂ ಸ್ವಲ್ಪ ರಿಯಾಯಿತಿಯಲ್ಲಿ ಕೊಡ್ತಾರೆ ನಿಮಗೆ ಅವರು? ರಿಯಾಯಿತಿಯಲ್ಲಿ ಕೊಡ್ತಾರೆ. ಹೇಗೆ ಇಲ್ಲಿ ವ್ಯಾಪಾರ? ಜನ ಕೊಂಡೋಗ್ತಾರ? ಕೊಂಡೋಗ್ತಾರೆ, ನಿಮ್ಮನ್ನು ನೋಡಿಯೇ ಕೊಂಡೋಗ್ತಾರೆ ಅಲ್ವಾ? ಒಂದು ಅದು. ಇನ್ನೊಂದು, ಈಗ ಈ ಪ್ರಾಯದಲ್ಲೂ ಕೂಡ ಈ ಮಾಡಬೇಕು ಅಂತಿದ್ದೀರಾ, ಏನದು ಯಾಕೆ?
ನಮ್ಮ ಶಕ್ತಿ.
ದೇವರು ಕೈಕಾಲು ಶಕ್ತಿ ಕೊಟ್ಟಿದ್ದಾರೆ.
ಹಾಂ, ಎಲ್ತಾರ ನಿನ್ನಂತ ಅಲ್ತಾರ ಮಾಡು.
ಹಾ ಹಾ ಹಾ, ಕಳ್ಳತನ ಮಾಡಬಾರದು, ಹಾ, ದುಡಿದು ತಿನ್ಬೇಕು.
ಹಾಂ, ದುಡ್ಡು ತಿನ್ನಬೇಕು.
ಅಲ್ಲ ಅಲ್ಲ ಹೇಳಿದ್ದ ಅದೇ.
ಹಾಂ,
ಹ್ಮ್.
ಸುಳ್ಳು ಹೇಳೋದಿಲ್ಲ, ಕಳ್ಳತನ ಮಾಡೋದು ಬೇಡ. ಎಷ್ಟು ನಮ್ಮ ಶಕ್ತಿ ಐತೆ ಅಷ್ಟು ಮೆಹನತ್ ಮಾಡೋದು. ಮಕ್ಕಳು ಕೊಟ್ಟರು ಬಲ, ಕೊಡ್ಲಿಕ್ಕೂ ಅವ್ರು ಸಂತೋಷ. ನಮ್ಮ ಮೆಹನತ್ ನಾವು ಮಾಡೋದು.
ಈಗ ನೀವು ಕೆಲಸ ಮಾಡೋದು ಬೇಡ, ವ್ಯಾಪಾರ ಮಾಡ ಮಾಡೋದು ಬೇಡ ಇಲ್ಲಿ ಮಕ್ಕಳು ಹೇಳ್ತಾರಾ?
ಅವ್ರ ಬಾಯಿಲೇ ಬರ್ಬೇಕಲ್ರಿ.
ಹಾ, ಬರ್ತಾರೆ. ಬರ್ ಬರ್ಲಿಲ್ವ ಇನ್ನು ಕೂಡ?
ಹಾಂ ಹಾಂ
ಹಾ ಹಾ. ಈ ಅಮ್ಮ ಜೊತೆಗೇನೆ ಬರ್ತಾರಾ ಮನೆಯಿಂದ?
ಹಾಂ.
ಎಷ್ಟೊತ್ತಿಗೆ ಮನೆಗೆ ಹೋಗ್ತೀರಿ?
ಮನೆಗೆ ಐದು ಆರು ಆರು.
ಆರು ಗಂಟೆಗೆ ಹೋಗ್ತೀರಿ.